ಯಾರು ಪರ್ಮಿಷನ್ ಕೊಟ್ಟಿರೋದು?
ಇವರು ಏನ್ ಮಾಡಿದ್ದಾರೆ, ಇಲ್ಲಿಂದ ಬರ್ಬೇಕಾದ್ರೆ ಈ ಸರ್ಕಾರದ ಅಕ್ಕಿ ಅಂತ ಹೇಳಿ ಜನರಿಗೆ ಯಾವುದು ಅಧಿಕಾರಿಗಳಿಗೆ ತೋರಿಸಿ ಪಾಪ ಈ ಮುಗ್ಧ ಜನರಿಗೆ ಹೋಗುವ ಮಾರ್ಗದಲ್ಲಿ ಈ ಅಕ್ಕಿಯನ್ನು ಸೇಲ್ ಮಾಡ್ತಾ ಇದ್ದಾರೆ.
ಕೆಲವು ಜನ ತಗೊಂಡು ವಾಪಸ್ ಕೊಟ್ಟರು ನಕಲಿ ಅಕ್ಕಿ ಅಂತ. ಇದು ಸೊಸೈಟಿಯಿಂದ ಬಂದದ್ದು, ಪಾಪದವ್ರದ್ದು ಅಕ್ಕಿಯನ್ನು ಇವರು ಮಾರಾಟ ಮಾಡುದು, ಪಾಲಿಸಿ ಮಾಡಿ ಇಲ್ಲಿ ಮಾರಾಟ ಮಾಡ್ತಾರೆ ಅಂತೇಳಿ.
ಜನ ಹಾಕಿಲ್ಲ ಸರ್, ನನಗೆ ಹೊಡೆದ್ರು, ನನಗೆ ಮತ್ತೆ ಪಬ್ಲಿಕ್ ನನ್ನ ಮೇಲೆ ಹಲ್ಲೆ ಮಾಡಿದ್ರೆ ನಮ್ಗೆ ಸಮಸ್ಯೆ ಆಗುತ್ತಲ್ಲ ಅಂತೇಳಿ ನಾನು ಸ್ಟೇಷನ್ಗೆ ಹೋಗ್ತೇನೆ ಅಂತ ಹೇಳಿದೆ. ಅದನ್ನ ಯಾರ ಮೇಲೆ FIR ಮಾಡ್ತೆ ಅಂತ ಹೇಳಿಲ್ಲ.
ಒಂದು ಲಾರಿ ಪೂರ್ತಿ ಅಕ್ಕಿ, ಇದು ಭಾರತ್ ರೈಸ್ ಒಳಭಾಗವನ್ನ ನಾವು ಈಗ ನಿಮಗೆ ತೋರಿಸ್ತಾ ಇದ್ದೀವಿ. ಇಡೀ ಲಾರಿಯ ಪೂರ್ತಿ ಅಕ್ಕಿಯನ್ನ ತುಂಬಿಕೊಂಡು ಬಂದಿರುವಂತದ್ದು ಇದು ಭಾರತ್ ರೈಸ್ ಅಂತ ಹೇಳಿದ್ರೆ ಬಡವರಿಗೆ ಕೊಡುವಂತಹ ಅಕ್ಕಿ. ಅಂದ್ರೆ ರೇಷನ್ ಕಾರ್ಡಿನ ಮೂಲಕ ಅಕ್ಕಿ ವಿತರಣೆ ಮಾಡಲಾಗತ್ತೆ. ಆ ಅಕ್ಕಿ ವಿತರಣೆ ಮಾಡಲಾಗುವಂತಹ ಪ್ರದೇಶದಲ್ಲಿ ನಾವಿರುವಂಥದ್ದು. ಆದ್ರೆ ಈಗ ಭಾರತ್ ಅಕ್ಕಿಯನ್ನ ಈ PK Malagi Agrotech Industries ಅಕ್ಕಿ ಆಲೂರಿನವರು ಬನ್ನಿ, ಇವರ ಲಾರಿಯನ್ನ ಎದುರು ಭಾಗದಿಂದ ನಾನು ನಿಮಗೆ ತೋರಿಸ್ತೀವಿ ಹೇಗಿದೆ ಲಾರಿ ಅನ್ನುವಂಥದ್ದು. ಈ ಲಾರಿಯ ಮೂಲಕ ಅಕ್ಕಿಯನ್ನ ಇಲ್ಲಿ ಕದ್ದು ತಂದು ವಿತರಣೆ ಮಾಡ್ತಾ ಇರುವಂಥದ್ದು Veerabhadreshwara goods carrier PK Malagi Agrotech ಅನ್ನುವಂಥ ಸಂಸ್ಥೆ ಇಲ್ಲಿ ಹೇಗೆ ಬಂದು ಅಕ್ಕಿಯನ್ನ ಸೇಲ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನೋಡಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿರ್ತಕ್ಕಂತಹ ನೈಜ ಸ್ಥಿತಿಯನ್ನ ನಾವೀಗ ನಿಮಗೆ ವಿವರಿಸ್ತಾ ಹೋಗ್ತೀವಿ. ಇದರ ಒಳಭಾಗದಲ್ಲಿ ಲಾರಿಯ ಒಳಭಾಗದ ಸಿಚುವೇಶನ್ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಭಾರತ್ ಅಕ್ಕಿ ನಾವು ನಿಮಗೆ ತೋರಿಸ್ತೀವಿ ನೋಡಿ ಹೇಗಿದೆ ಅಕ್ಕಿ ಅನ್ನುವಂಥದ್ದು. ನೋಡಿ, ಇದು ಅಕ್ಕಿ. ಈ ಅಕ್ಕಿಯನ್ನ ನಾವೀಗ ನಿಮಗೆ ತೋರಿಸ್ತಾ ಇರುವಂಥದ್ದು ಹೇಗಿದೆ ಮತ್ತು ಈ ಅಕ್ಕಿಯನ್ನ ಇವ್ರು ಹೇಗೆ ತಂದ್ರು ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈ ಅಕ್ಕಿ ಬಡವರ ಅಕ್ಕಿ, ಈ ಬಡವರ ಅಕ್ಕಿ ಇಲ್ಲಿ ಹೇಗೆ ಬಂತು ಅನ್ನುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆಗೆ ಈ ಒಳಭಾಗ ಅಕ್ಕಿ ಆಲೂರ್ನವರು ನೋಡು, ಅವರನ್ನ ಮಾತನಾಡಿಸುವ. ಸರ್ ನಮಸ್ತೆ, ನೀವು ಎಲ್ಲಿ ಅವರು?
ಅಕ್ಕಿ ಹಾವೇರಿ ಅಕ್ಕಿ ಆಲೂರು, ಹಾವೇರಿ ಡಿಸ್ಟಿಕ್ಕು ಅಕ್ಕಿ ಆಲೂರು.
ಓಕೆ, ಇದು ಯಾರ ಅಕ್ಕಿ?
ಇದು ಅವ್ರು ನಮಗೆ ನ್ಯಾಪಿಡ್ ಕಂಪ್ನಿಯಿಂದ ಅಂತೇಳಿ, ಇದು ನ್ಯಾಪಿಡ್ ಕಂಪ್ನಿ ಅಂತೇಳಿ ನಮ್ಮ ಕೇಂದ್ರ ಗೌರ್ಮೆಂಟಿಂದ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತೇಳಿ ನಮ್ಗೆ ಕೊಟ್ಟಿದ್ದಾರೆ. ನಾವು ಅದಕ್ಕೋಸ್ಕರ ಇಲ್ಲ ಅಷ್ಟೇ ಅಲ್ಲ, ನಾವು ಉಡುಪಿ, ಹೊನ್ನಾವರ್, ಕುಂದಾಪುರ, ಅಂಕೋಲಾ, ಕಾರವಾರ, ಹಾಗೆ ಹಾವೇರಿ ಡಿಸ್ಟಿಕ್ ಎಲ್ಲ ಕಡೆ ಸೇಲ್ ಮಾಡಿದ್ದೀವಿ ನಾವು.
ಹೀಗೆ ಸೇಲ್ ಮಾಡ್ತೀರಿ?
ಹೌದು, ಹೀಗೆ ಸೇಲ್ ಮಾಡಿದ್ದೀವಿ ನಾವು.
ಹೀಗೆ ಸೇಲ್ ಮಾಡ್ಲಿಕ್ಕೆ ಅವಕಾಶ ಇದೆ?
ಅವಕಾಶ ಇದೆ ಸರ್, ಇದೆ.
ನೀವು ಪರ್ಮಿಷನ್ ಇದೆ ಅಂತ ಹೇಳ್ತಾರೆ?
ಇದೆ ಅಂತ ಹೇಳ್ತಿದ್ದೇವೆ ನಾವು.
ಇಲ್ಲಿ ಯಾವ್ದು ಆಕ್ಚುಲಿ ಇಲ್ಲಿಂದ ಎಲ್ಲಿಂದ ಇದು ತಂದದ್ದು ನೀವು?
ನಾವು ಅಕ್ಕಿ ಆಲೂರು, ಹಾವೇರಿ.
ಹಾವೇರಿ.
ಹಾವೇರಿ ಡಿಸ್ಟಿಕ್ ಅಕ್ಕಿ ಆಲೂರು, ಹಾನಗಲ್ ತಾಲೂಕು. ಅಲ್ಲಿಂದ PK Malagi Agrotech industry ಅಂತೇಳಿ ಅವು ಮಿಲ್ಲಿಂದ ತಗೊಂಬಂದಿರೋದು. ನಮ್ಗೆಲ್ಲ ಪರ್ಮಿಷನ್ ಕೊಟ್ಟಿದ್ದಾರೆ ಅವರು. ನಾವೆಲ್ಲ ಕಡೆ ಸೇಲ್ ಮಾಡಿದ್ದೇವೆ. ಆದ್ರೆ ಈ ಸೈಡ್ ಬಂದಿರ್ಲಿಲ್ಲ ನಾವು. ಈ ಸೈಡ್ ಹೋಗಕ್ ಹೇಳಿದ್ರು, ಅದಕ್ಕೆ ಈ ಸೈಡ್ ಬಂದ್ವಿ. ಬಂದ ಕೂಡಲೇ ಇಲ್ಲಿ ನಮಗೆ ಪಬ್ಲಿಕ್ ಎಲ್ಲ ಹೊಡೆದು ಹಲ್ಲೆ ಮಾಡ್ತಾ ಇದ್ದಾರೆ.
ಓಕೆ, ಅಲ್ಲಲ್ಲ, ಈಗ ಇಲ್ಲಿ ನೀವು ಯಾರಿಗೆ ಮಾರಾಟ ಮಾಡ್ತಿದ್ರಿ?
ಇಲ್ಲ, ಜನ ಸಾರ್ವಜನಿಕರಿಗೆ ಮಾರಾಟ ಮಾಡ್ಲಿಕ್ಕೆ ಕೊಡ್ತಿದ್ವಿ ನಾವು.
ಸಾರ್ವಜನಿಕರಿಗೆ ಮಾರಾಟ ಮಾಡ್ತಿದ್ರಿ.
ಹೌದು.
ಇದು ಬಡವರಿಗೆ ಕೊಡುವ ಅಕ್ಕಿ ಅಲ್ವಾ?
ಅಲ್ಲ, ಬಡವರಿಗೆ ಕೊಡೋ ಅಕ್ಕಿನೇ, ಬಟ್ ಅದನ್ನ ಇದನ್ನ ಮಾರ್ಲಿಕ್ಕೆ ನಮ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಮಾಡ್ತಾ ಇರೋದು. ಬಿಟ್ರೆ ನಮ್ಗೆ ಇದು ಗೌರ್ಮೆಂಟ್ನವರೇ ಕೊಟ್ಟಿರೋದು, ಇದು ಗೌರ್ಮೆಂಟ್ನವರೇ ಕೊಟ್ಟಿರೋ ನಮ್ಮ ಕಂಪ್ನಿಗೆ ಟೆಂಡರ್ ಆಗಿದೆ.
ಎಷ್ಟು ಈಗ ಕೆಜಿಗೆ ಎಷ್ಟು ನಿಮ್ದು?
ಕೆಜಿಗೆ 29 ರೂಪಾಯಿ, 10 ಕೆಜಿ ಬ್ಯಾಗು 290 ರೂಪಾಯಿ. ಇದು ಅವ್ರದ್ದು ಕಂಪನಿ, ಇದು ರಸೀತಿ. ಇಲ್ಲಿ ಅವ್ರ ಹೆಸರು ಮತ್ತು ಮೊಬೈಲ್ ನಂಬರ್ ತಗೊಳ್ಬೇಕು ನಾವು. ಇದು ಅಲ್ಲಿ ನಾವು ಅಲ್ಲಿಂದ ಕಂಪನಿ ಕಳಿಸ್ತಾರೆ ಅವರು, ಇವರಿಗೆ ಕಳಿಸ್ತಾರೆ.
ಓಕೆ ಓಕೆ, ಈಗ ಇವರು ಮಾರಾಟ ಮಾಡಿರುವಂತದ್ದು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬ್ರಹ್ಮಾವರ, ಆ ನಂತರ ಎಲ್ಲೆಲ್ಲ ಮಾರಾಟ ಮಾಡಿದ್ದೀರಿ? ಬ್ರಹ್ಮಾವರದಿದೆ, ಬೇರೆ ಎಲ್ಲಿ ಮಾರಾಟ ಮಾಡಿದ್ದೀರಿ?
ಉಡುಪಿ, ಕುಂದಾಪುರ, ಹೊನ್ನಾವರ, ಕುಮಟಾ, ಅಂಕೋಲ, ಕಾರವಾರ. ಹಾ.
ಓಕೆ, ಭಾರತ್ ಅಕ್ಕಿಯನ್ನ ಉಡುಪಿ, ಬ್ರಹ್ಮಾವರ, ಕುಮಟಾ, ಹೊನ್ನಾವರ ಇಲ್ಲೆಲ್ಲ ಮಾರಾಟ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ ಅವರು. 29 ರೂಪಾಯಿಗೆ ಕೆಜಿಗೆ ಮಾರಾಟ ಮಾಡಿದೀವಿ ಅಂತ. ಎಷ್ಟು ಕೆಜಿ ಮಾರಾಟ ಮಾಡಿದಿರಿ ಇಲ್ಲಿ ತನಕ?
ಅಂದಾಜಿಲ್ಲ ಸರ್.
ಓಕೆ, ಒಂದು ಲೋಡ್ ಅಂದ್ರೆ ನಿಮ್ಮದು ಫುಲ್ ರ್ಯಾಕಿಗೆ ತಾಗುವಷ್ಟಿರುತ್ತಾ?
ಇಲ್ಲ ಇಲ್ಲ ಇಲ್ಲ, ಇಷ್ಟೇ ಇರೋದು, ಇಷ್ಟೇ ತರೋದು, ಇಷ್ಟೇ ತರೋದು, 1000 ಬ್ಯಾಗ್ ತರೋದು.
ಇಷ್ಟೇ ಇರೋದು. ಇವತ್ತು ಎಷ್ಟು ಮಾರಾಟ ಮಾಡಿದ್ರಿ ಇಲ್ಲಿ ತನಕ?
ಇಲ್ಲಿ ತನಕ ಅಂತ ಇಲ್ಲಿ ಹೋಗಿರೋದು ಅಷ್ಟೇ, ಒಂದು 10 7-8ರಿಂದ ಮಾರಿದ್ದು ಅಷ್ಟೇ. ಅಷ್ಟೊತ್ತಿಗೆ ಬಂದು ಗದ್ದಲ, ಪಬ್ಲಿಕ್ ಗಲಾಟೆ ಮಾಡಿದ್ರು. ಅಷ್ಟಕ್ಕೆ ಮತ್ತೆ ನಾವೇನು ಮಾರಿಲ್ಲ.
ನೀವು ಮಾರಿಲ್ಲ?
ಇಲ್ಲ.
ಯಾಕೆ ನಿಲ್ಸಿದ್ರಿ?
ಅಂದ್ರೆ ಅವ್ರು ಮಾರಕ್ ಕೊಡ್ಲಿಲ್ಲ ನಮ್ಗೆ. ಕೊಟ್ಟಿದ್ದನ್ನ ನಾವು ಮತ್ತೆ ವಾಪಸ್ ಕೊಟ್ರು ಅವರು.
ಓಕೆ, ನಿಮ್ಮ ಹೆಸರೇನು?
ಜನ ತಗೊಂಡ್. ನಮ್ಮ ಹೆಸರು ಗಣೇಶ್ ಪೂಜಾರ್ ಅಂತ ಹೇಳಿ. ಹಾ.
ಓಕೆ,
ನೋಡಿ, ನಾವೀಗ ಬರಬೇಕಾದ್ರೆ ಪಾಪ ಇಲ್ಲಿ ಆ ಉಜಿರೆಯ ಇಬ್ಬರು ಈ ಅಕ್ಕಿಯನ್ನು ತಗೊಂಡಿದ್ದಾರೆ, ಇಲ್ಲೇ ಇದೆ. ಅವರಿಗೆ ಆ ಅಕ್ಕಿಯಲ್ಲಿ ವ್ಯತ್ಯಾಸ ಕಂಡು ಬಂದಿದೆ. ಅವರು ಪಾಪ ಸೊಸೈಟಿಯಿಂದೆಲ್ಲ ಅಕ್ಕಿ ತಗೊಳ್ಳೋರು. ಅವರಿಗೆ ಈ ಅಕ್ಕಿ ಖಂಡಿತವಾಗ್ಲೂ ಇದು ಸರ್ಕಾರದ ಅಕ್ಕಿ ಅಂತ ಕನ್ಫರ್ಮ್ ಆಗಿದೆ. ಅವರು ಇಮಿಡಿಯೇಟ್ ಇವರನ್ನು ತರಾಟೆಗೆ ತಗೊಂಡಿದ್ದಾರೆ. ತರಾಟೆಗೆ ತಗೊಳ್ಳುವ ಸಂದರ್ಭದಲ್ಲಿ ಅವನು ಏನು ಮಾಡಿದ್ದಾನೆ, ವಿಡಿಯೋ ಮಾಡಿ ಇವರ ಮೇಲೇನೆ FIR ಹಾಕ್ತೇನೆ ನಾನು ಅಂತ ಈ ಮುಗ್ಧ ಜನರನ್ನು ಬೆದರಿಸಿದ್ದಾರೆ. ಬೆದರಿಸುವಾಗ ಇಲ್ಲಿ ಸ್ವಲ್ಪ ಜನ ಸೇರಿದ್ದಾರೆ. ಸೇರುವಾಗ ಅಲ್ಲಿ ಆ ಭಾರತ ಸರ್ಕಾರ ಅಂತ ಒಂದು ಬೋರ್ಡ್ ಅದರಲ್ಲಿ ಒಳಗಡೆ ಇದೆ. ಇವರು ಏನು ಮಾಡಿದ್ದಾರೆ, ಇಲ್ಲಿಂದ ಬರಬೇಕಾದ್ರೆ ಈ ಸರ್ಕಾರದ ಅಕ್ಕಿ ಅಂತ ಹೇಳಿ ಜನರಿಗೆ ಯಾವುದು ಅಧಿಕಾರಿಗಳಿಗೆ ತೋರಿಸಿ ಪಾಪ ಈ ಮುಗ್ಧ ಜನರಿಗೆ ಹೋಗುವ ಮಾರ್ಗದಲ್ಲಿ ಈ ಅಕ್ಕಿಯನ್ನು ಸೇಲ್ ಮಾಡ್ತಾ ಇದ್ದಾರೆ. ಈ ಅವರು ಅಕ್ಕಿ ತಗೊಂಡವ್ರು ನೋಡಿ ಇಲ್ಲೇ ಇದ್ದಾರೆ ಇಬ್ರು.
ಕೆಲವು ಜನ ತಗೊಂಡು ವಾಪಸ್ ಕೊಟ್ಟರು ನಕಲಿ ಅಕ್ಕಿ ಅಂತ. ಇದು ಸೊಸೈಟಿಯಿಂದ ಬಂದದ್ದು, ಪಾಪದವ್ರದ್ದು ಅಕ್ಕಿಯನ್ನು ಇವರು ಮಾರಾಟ ಮಾಡುದು, ಪಾಲಿಸಿ ಮಾಡಿ ಇಲ್ಲಿ ಮಾರಾಟ ಮಾಡ್ತಾರೆ ಅಂತ ಹೇಳಿ.
ಕೊಡಕ್ಕೆ ಉದ್ದೇಶ ಏನಂದ್ರೆ, ಅದು ಪಾಪದವ್ರದ್ದು ಅಕ್ಕಿ ಅಂತ ಕರುಣೆಯಲ್ಲಿ ತಗೊಂಡ್ಬಿಟ್ಟಿದ್ದಾರೆ. ತಗೊಂಡು ವಾಪಸ್ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಸೇರ್ಬೇಕಂತ ಅಕ್ಕಿ ಅವ್ರ ಹೆದ್ರು ಈ ಮುದ್ದು ಜನಗಳು ವಾಪಸ್ ಕೊಟ್ಟಿದ್ದಾರೆ. ಆ ದುಡ್ಡು ಹೋದ್ರು ಚಿಂತೆ ಇಲ್ಲ.
ಸರ್, ನೀವು ಅಕ್ಕಿ ತಗೊಂಡಿದ್ದೀರಾ?
ತಕೊಂಡು ತಕೊಂಡು
ಹೇಗೆ ನಿಮಗೆ ಅವರು ಪರಿಚಯ ಆದ್ದು ಹೇಗೆ?
ಅನೌನ್ಸ್ಮೆಂಟ್ ಮಾಡಿದ್ರಲ್ಲ ಇಲ್ಲಿ.
ಅನೌನ್ಸ್ಮೆಂಟ್ ಮಾಡಿದ್ರು ಏನಂತ?
ಮಾಡಿದ್ರು ನೋಡಿ, ಇಲ್ಲಿ ಮೈಕ್ ಉಂಟು ನೋಡಿ, ಕಡಿಮೆ ರೀತಿಯಲ್ಲಿ ನೋಡಿ, ಇಲ್ಲಿ ಮೈಕ್ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಸೈಡಲ್ಲಿ ಮೈಕ್.
ಮೈಕ್ ಉಂಟು ಗಾಡಿಯಲ್ಲಿ, ಮೈಕ್ ತೋರಿಸ್ಲಿಕ್ಕೆ ಹೇಳಿ.
ಸಂತೆಯಲ್ಲಿ ವ್ಯಾಪಾರ ಮಾಡ್ತಾರಲ್ಲ, ಅದೇ ರೀತಿ ಮೈಕ್ ಇದೆ ಅದರಲ್ಲಿ.
ಹಾಗೆ. ಮೈಕಲ್ಲಿ ಏನಂತ ಹೇಳಿದ್ರು?
ಅದು ಕಡಿಮೆ ರೇಟಲ್ಲಿ ಅಕ್ಕಿ ಅಂತ, ಕಡಿಮೆ ರೇಟಲ್ಲಿ ಬಾಸ್ಮತಿ ಅಕ್ಕಿ ಅಂತ.
ಓಕೆ, ಈಗ ಫಸ್ಟ್ ನಿಮಗೆ ಇದು ನೀವು ಪರ್ಚೇಸ್ ಮಾಡಿದ್ರಿ, ಪರ್ಚೇಸ್ ಮಾಡಿದ ಕೂಡಲೇ ಏನಾಯ್ತು?
ನಾವು ಪರ್ಚೇಸ್ ಮಾಡಿ ಎಲ್ಲರೂ ಪರ್ಚೇಸ್ ಮಾಡಿದ್ರು, ಬಾರ್ನವ್ರು ಪರ್ಚೇಸ್ ಮಾಡಿದ್ರು, ಹೊರಗಿನವ್ರು ಪರ್ಚೇಸ್ ಮಾಡಿದ್ರು, ಎಲ್ಲರೂ ಪರ್ಚೇಸ್ ಮಾಡಿದ್ರು,
ಸುಮಾರು ಜನ
ಓಕೆ,
ಎಲ್ಲರೂ ತಂದು ಕೊಟ್ಟರು.
ವಾಪಸ್ಸು ಹಿಂದೆ ಕೊಟ್ಟರು ನಕಲಿ ಅಕ್ಕಿ ಅಂತ.
ರಿಟರ್ನ್ ಕೊಟ್ಟರು.
ಇದು ಪಾಪಗೆ.
ನಕಲಕ್ಕಿ ಅಂತ ಗೊತ್ತಾಯ್ತು. ಎರಡು ರೀತಿ ಸೀಲಲ್ಲಿ ಉಂಟು, ಸೀಲ್ ಎರಡು ರೀತಿ ಉಂಟು, ಎರಡು ರೀತಿ.
ಎರಡು ರೀತಿ ಉಂಟು. ಅಂದ್ರೆ ಇವರು ನಿಮಗೆ ಅದು ಗೌರ್ಮೆಂಟ್ ಅಕ್ಕಿ ಅಂತ ಗೊತ್ತಾಯ್ತು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಓಕೆ, ನಿಮಗೆ ಮತ್ತೆ ಅವರಿಗೆ ಮಾತುಕತೆ ಏನಾದ್ರೆ ಆಯ್ತಾ?
ಮಾತುಕತೆ ಏನಿಲ್ಲ, ಮೊಬೈಲಲ್ಲಿ ಮಾತಾಡುವಾಗ ಸ್ವಲ್ಪ ಕೈ ತಾಗಿತ್ತು ಅಷ್ಟೇ.
ಕೈ ತಾಕಿದ್ದು ಮಾತ್ರ.
ಯಾರ್ದು?
ನಂದು ಮಾತಾಡುವಾಗ ಮೊಬೈಲ್ ಕೊಡಿ ಅಂತ ಹೇಳುವಾಗ ಕೈ ತಾಗಿತ್ತು, ಸ್ವಲ್ಪ ಇಲ್ಲಿಗೆ ತಾಗಿತ್ತು ಅಷ್ಟೇ, ಬೇರೆ ನೋಡಿಲಿಲ್ಲ ಅವ್ರಿಗೆ.
ಏನು ಇದು ಮಾಡಿ
ಅವ್ರೇನು ಏನಾಗ್ಲಿಲ್ಲ.
ಏನಾಗಲಿಲ್ಲ, ಏನಾಗ್ಲಿಲ್ಲ.
ಓಕೆ, ಈಗ ಅವ್ರು ಏನ್ ಹೇಳ್ತಾರೆ ನಿಮ್ಗೆ? FIR ಆಗ್ತೇವೆ ಅಂತ ನಿಮಗೆ ಹೇಳಿದ ಅವರು?
ಹೌದೌದು
ಆಗ್ಲಿ.
ಅಲ್ಲ, ಅವ್ರು ನಿಮಗೆ ಹೇಳಿದ
ಹಾ, ನನಗೆ ಹೇಳಿದ್ದು
ಹೌದೌದು.
ಏನು ಅಂತ?
ನಿಮ್ಮ ಮೇಲೆ ಕೇಸ್ ಮಾಡ್ತೇನೆ ಅಂತ ಹೇಳಿದ್ರು.
ನಿಮ್ಮ ಮೇಲೆ ಕೇಸ್ ಮಾಡ್ತೇವೆ ಅಂತ.
FIR ಮಾಡಿ.
ಈಗ ಅವ್ರು ಹೇಳ್ತಿದ್ದಾರೆ ನಾವು ಪರ್ಮಿಷನ್ ವಿತ್ ಪರ್ಮಿಷನ್ ಮಾಡ್ತಾ ಇದ್ದೇವೆ ಅಂತ.
ಹಾ, ಮಾಡ್ಲಿ ಮಾಡ್ಲಿ ಮಾಡ್ಲಿ, ಪರ್ಮಿಷನ್ ಮಾಡ್ಲಿ,
ವಿತ್ ಪರ್ಮಿಷನ್ ಅಂತ ಹೇಳ್ತಾ ಇದ್ದಾರೆ.
ಮಾಡ್ಲಿ ಮಾಡ್ಲಿ, ತೋರಿಸ್ಬೇಕಲ್ಲ ಪರ್ಮಿಷನ್.
ಲೆಟ್ರ್ ಬೇಕಲ್ಲ, ಪರ್ಮಿಷನ್ ಲೆಟ್ರ್ ಬೇಕಲ್ಲ,
ಹೌದು,
ಲೆಟರ್ ಉಂಟಾ?
ಲೆಟ್ರ್ ತೋರಿಸ್ಲಿ ಅವರು. ಅಂದ್ರೆ ಇದರಲ್ಲಿ ಟೂ ಟೈಪ್ಸ್ ಇದು ಅಕ್ಕಿ ಇದೆ, ನೀವೇ ನೋಡಿ, ಬಾರ್ಕೋಡ್ ಚೇಂಜಸ್ ಇದೆ.
ಬಾರ್ಕೋಡ್ ಚೇಂಜಸ್ ಇದೆ, ಎರಡು ಟೈಪ್ ಅಕ್ಕಿ ಇದೆ.
ಹೌದು, ಅಕ್ಕಿ ಇದೆ.
ಎರಡು ಟೈಪ್ ಅಕ್ಕಿ ಉಂಟು.
ಪರ್ಮಿಷನ್ ಲೆಟ್ರ್ ಅಂದ್ರೆ ಅಲ್ಲ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮಲ್ಲಿ ಬಂದ ಅಕ್ಕಿಗೆ ಇವರಿಗೆ ಸೇಲ್ ಅಂದ್ರೆ ಜನಗಳಿಗೆ ತಲುಪಿಸ್ಲಿಕ್ಕೆ ಅದಕ್ಕೊಂದು ಪರ್ಮಿಷನ್ ಲೆಟರ್ ಅಂತ ಬೇಕಲ್ಲ.
ಅಂದ್ರೆ ಪಾಲಿಸಿ ಮಾಡಿ ಇಲ್ಲಿ ಜನಗಳನ್ನು ಮಂಗೆ ಮಾಡೋದು. ಇಲ್ಲಿ ಹಾವೇರಿಯಿಂದ ಬಂದು.
ಏನು ಹೆಸರು ನಿಮ್ದು?
ದೀಕ್ಷಿತ್.
ಓಕೆ ರಮೇಶ್ ಅವರೇ, ಈಗ ಏನ್ ಮಾಡಬೇಕು ಅಂತ ನಿಮ್ಮ ಉದ್ದೇಶ?
ನಾನು ಏನು ಎಲ್ಲರೂ ಯಾವ ರೀತಿ ಮಾಡ್ತಾರೆ ಅದೇ. ತಹಸೀಲ್ದಾರ್ ಬರ್ತಿದ್ದಾರೆ, ಅದು ಮಾಡ್ಲಿ, ಅವರು ಸೀಸ್ ಮಾಡ್ಲಿ.
ಬರ್ತಿದ್ದಾರೆ ಅಂತ. ಓಕೆ, ಇದೀಗ ಇಲ್ಲಿಗೆ ತಹಶೀಲ್ದಾರ್ ಬರ್ತಾರೆ ಅಂತೆ. ತಹಶೀಲ್ದಾರ್ ಬರುವ ತನಕ ನೋಡುವ ಏನಾಗತ್ತೆ ಅನ್ನುವಂಥದ್ದು.
ಯಾವ ಜನ ಹಾಕಿಲ್ಲ ಸರ್, ನನಗೆ ಹೊಡೆದ್ರು, ನನಗೆ ಮತ್ತೆ ಪಬ್ಲಿಕ್ ನನ್ನ ಮೇಲೆ ಹಲ್ಲೆ ಮಾಡಿದ್ರೆ ನಮ್ಗೆ ಸಮಸ್ಯೆ ಆಗುತ್ತಲ್ಲ ಅಂತೇಳಿ ನಾನು ಸ್ಟೇಷನ್ಗೆ ಹೋಗ್ತೇನೆ ಅಂತ ಹೇಳಿದೆ. ಅದನ್ನ ಯಾರ ಮೇಲೆ FIR ಮಾಡ್ದೆ ಅಂತ ಹೇಳಿಲ್ಲ. ನನ್ನ ಜೀವನ ನಾನು ಬದುಕಿಸ್ಕೊಳ್ಳೋಕೋಸ್ಕರ ನಾನು ಸ್ಟೇಷನ್ಗೆ ಹೋಗ್ತೇನೆ ಅಂತ ಹೇಳಿದ್ದು. ಅದು ಯಾರ ಮೇಲೆ ಓನರ್ ನಾವು ಫೋನ್ ಮಾಡಿ, ಅವ್ರ ಫೋನಲ್ಲಿ ಇಸ್ಕೊಂಡಿದ್ದಾರೆ ನಮ್ಮ ಹತ್ರ.
ನಿಮ್ಮ ಓನರಿಗೆ ಫೋನ್ ಮಾಡಿದ್ರಾ?
ಓನರ್ ಮಾತಾಡ್ತಾ ಇದ್ರು, PD ಅವರು ಬಂದು ಮಾತಾಡಿದ್ರು ಓನರ್ ಹತ್ರ, ಅವ್ರು ಮಾತಾಡಿದ್ರು. ಆಮೇಲೆ ಅವರು ನೀವು ಇಲ್ಲಿ ಹಲ್ಲೆ ಮಾಡ್ತಾರೆ ಜನ, ನೀವು ಇಲ್ಲಿಂದ ಗಾಡಿ ತಗೊಂಡು ಹೋಗ್ರಿ ಅಂತ ಹೇಳಿದ್ರು. ಮತ್ತೆ ಅವರು ನೀವು ತಗೊಂಡು ಹೋಗ್ರಿ ಅಂತ ಅವ್ರು PD ಅವರು ಹೇಳಿದ್ರು. ಆದ್ರೆ ಜನರು ನಮ್ಗೆ ಹೋಗ್ಲಿಕ್ಕೆ ಬಿಡ್ಲಿಲ್ಲ.
ಓಕೆ ಓಕೆ,
ಅದಕ್ಕೋಸ್ಕರ ನಾವು ಇಲ್ಲೇ ನಿಂತ್ಕೊಂಡ್ವಿ. ನಾವು ಕಳ್ಳತನ ಮಾಡೋದಾಗಿದ್ರೆ ನಾವು ಇಲ್ಲಿಂದ ಗಾಡಿ ಬಿಟ್ಟು ಪರಾರಿಯಾಗಿ ಹೋಗ್ತಾ ಇದ್ವಿ ನಾವು. ಯಾಕಂದ್ರೆ ನಾವು ಸಾಕಷ್ಟು ಎಲ್ಲ ಕಡೆ ಮಾಡ್ಕೊಂಡು ಬಂದಿದ್ದೇವೆ ನಾವು. ಅದಕ್ಕೊಂದು ನಮ್ಗೆ ಭಯ ಇಲ್ಲ. ಅದು ನಮ್ಗೆ ಪರ್ಮಿಷನ್ ಲೆಟರ್ ಅವ್ರು ತಗೊಂಡ್ ಬರ್ತಾರೆ. ನಮ್ಗೆ ಸ್ಟೇಷನ್ಗೆ ಹಾಕಿದ್ರೆ ಹಾಕ್ರಿ, ನಮ್ಗೆ ತೊಂದರೆ ಇಲ್ಲ, ನಮ್ಗೆ ಭಯ ಇಲ್ಲ. ನಾವು ಬೇಕಾ ಸ್ಟೇಷನ್ ಬೇಕಾ ನಿಲ್ತೇವೆ ನಾವು. ಅವ್ರು ಬರ್ತಾರೆ, ಎಲ್ಲ ಲೆಟರ್ ಎಲ್ಲ ತೊಗೊಂಡ್ ಬರ್ತಾರೆ. ಮಾರೋಕೆಲ್ಲ ಪರ್ಮಿಷನ್ ಕೊಟ್ಟರೆ ಅವ್ರ ಲೆಟರ್ ಇದೆ, ಕಂಪ್ನಿಯಿಂದ ಕೊಟ್ಟಿರೋದಿದೆ, ಅವ್ರು ಬರ್ತಾರೆ. ಆಮೇಲೆ ಗೊತ್ತಾಗ್ತದಲ್ಲ ಪಬ್ಲಿಕ್ಕಿಗೆ. ಹಾಂ,
ಹಾಗಾದ್ರೆ ಗವರ್ಮೆಂಟ್ ಆಫ್ ಇಂಡಿಯಾ ನೀವು ಬೋರ್ಡ್ ಯಾಕೆ ಹಾಕಿದ್ರಿ?
ಅಲ್ಲ ಮೊದ್ಲಿಂದ ಅದೇ ಬೋರ್ಡ್ ಇಟ್ಕೊಂಡೇ ಮಾರಿದ್ದು ಸರ್ ಅದು. ಹಾಂ,
ಅಲ್ಲ, ಅದು ಯಾಕೆ ಬೋರ್ಡ್ ಹಾಕಿ ನೀವು ಮಾಡ್ತೀರಿ? ಬೋರ್ಡ್ ಹಾಕಿ ಮಾಡ್ಲಿಕ್ಕೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ?
ಅಲ್ಲ ಅಲ್ಲಿ ನ್ಯಾಫಿಡ್ ಅಂತಾರೆ, ಅದ್ರ ಮೇಲೆ ಹೆಸರೇ ಇದೆ ನೋಡಿ ಅವ್ರು.
ನೋಡಿ ಬೋರ್ಡ್ ಇಡಿ ಅದು. ಅಲ್ಲಲ್ಲ, ಭಾರತ ಸರ್ಕಾರ ಅಂತ ಮೇಲೆ ಇದೆಯಲ್ಲ, ನಿಮ್ಗೆ ಇಂಗ್ಲಿಷ್ ಓದ್ಲಿಕ್ಕೆ ಬರುತ್ತಾ? ಓದಿ ಅದು ನೋಡಿ, ಅಲ್ಲಿ ಏನ್ ಬರ್ತೀಯಾರ ಅಂತ ಮೇಲೆ ಓದಿ
ಎಸ್, ಈ ಬೋರ್ಡ್ ಕೂಡ ಬಳಕೆ ಮಾಡಿದ್ದಾರೆ ಅನ್ನುವಂಥದ್ದು.
ನೋಡಿ, ಅಲ್ಲಿ ಇಂಗ್ಲಿಷ್ ಅಲ್ಲಿ ಏನ್ ಬರ್ತೀಯಾರ ನೋಡಿ.
Ministry of Consumer Affairs, Food and Public Distribution, National Government Service Portal ಅನ್ನುವಂಥದ್ದನ್ನ ಹಾಕೊಂಡು PK Malagi Agrotech Industries Akki Aluru, Akki Aluru ಅಂತ ಹೇಳಿದ್ರೆ ಹಾವೇರಿ ಜಿಲ್ಲೆಯಲ್ಲಿ ಬರುತ್ತೆ. ಹಾವೇರಿ ಜಿಲ್ಲೆಯ ಅಕ್ಕಿ ಆಲೂರಿನ ಸಂಸ್ಥೆ ಇದು. ಇವರು ಮಾರಾಟ ಮಾಡ್ತಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಯಾವುದೇ ಭಯ ಇಲ್ಲದೆ ನಾವು ವಿತ್ ಪರ್ಮಿಷನ್ ಮಾಡ್ತಾ ಇದ್ದೇವೆ ಅಂತ. ಜನರು ಹೇಳ್ತಾ ಇದ್ದಾರೆ ವಿತ್ ಪರ್ಮಿಷನ್ ಭಾರತ ಅಕ್ಕಿಯನ್ನ ನೀವು 29 ರೂಪಾಯಿಗೆ ಹೇಗೆ ಮಾರ್ಬೋದು ಅನ್ನುವಂಥದ್ದು. ಹಿಂದೆ ಅದರ ಜೊತೆಗೆ ತಗೊಂಡವ್ರು ಹೇಳ್ತಾ ಇದ್ದಾರೆ ಎರಡೆರಡು ಸೀಲ್ ಉಂಟು, ಎರಡೆರಡು ಬಾರ್ಕೋಡ್ಗಳುಂಟು, ಅದನ್ನ ಹೇಗೆ ಮಾರಾಟ ಮಾಡ್ತೀರಿ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಒಂದು ಸಮಸ್ಯೆಗೆ ಅಧಿಕಾರಿಗಳೇ ಸೂಕ್ತವಾದಂಥದ್ದು ಏನು ಎತ್ತ ಅನ್ನುವಂಥದ್ದು ಅಧಿಕಾರಿಗಳೇ ತಿಳಿಸಬೇಕು, ಯಾವುದು ಸರಿ ಯಾವುದು ಸುಳ್ಳು ಅನ್ನುವಂಥದ್ದು. ಅದರ ಜೊತೆಗೆ ಇಲ್ಲಿ ಯಾರ್ಯಾರು ಅಕ್ಕಿ ತಗೊಂಡ್ರು ಅವರೆಲ್ಲರೂ ಕೂಡ ವಾಪಸ್ ಕೊಡುವಂಥ ಸಮಯದಲ್ಲಿ ಒಂದಷ್ಟು ವಾಗ್ಯುದ್ಧಗಳಾಗಿದ್ದು ಯಾಕೆ ಅಂತಂದ್ರೆ, ಅದು ವಾಪಸ್ ಕೊಡುವಂಥದ್ದು ಅಕ್ಕಿ, ಅವರು ಅಕ್ಕಿ ನೋಡಿದ್ರು, ಅಕ್ಕಿ ನೋಡುವಾಗ ಅದು ರೇಷನ್ ಕಾರ್ಡಿನ ಅಕ್ಕಿ ಅನ್ನುವಂಥದ್ದು ಗೊತ್ತಾಯ್ತು, ಅದಕ್ಕೆ ಅವರು ವಾಪಸ್ ನೀಡಿದ್ರು ಅನ್ನುವಂಥದ್ದು ಇಲ್ಲಿಯ ಜನರ ವಾದ. ಅದರ ಜೊತೆಗೆ ಸ್ವಲ್ಪ ಮಾತಿನ ಚಕಮಕಿ ಆಗಿದೆ. ಇದೀಗ ಅಧಿಕಾರಿಗಳು ಬರ್ತಾರೆ ಅನ್ನುವಂಥ ನಿರೀಕ್ಷೆಯಲ್ಲಿ ಜನರಿದ್ದಾರೆ, ಇವರು ಕೂಡ ಇದ್ದಾರೆ. ಇವರು ನಾವು ಸ್ಟೇಷನ್ ಅಲ್ಲಿ ಕೂರ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡುವ ಏನಾಗುತ್ತೆ ಅಂತ.
ಆರಿ ಮೂಲುಂಡತೆ ಓಪನ್ ಆಲ್ತದ ಪ್ರಯಾಣ. ಓಕೆ, ಆಸೆ ಅಟ್ಟು ಮಿಕ್ಸ್ ಉಂಟು, ಒಂಜಿ ಮೆತ್ತನೆ ಉಂಟು, ಒಂಜಿ ಗಟ್ಟಿ ಉಂಟು.
ಲೆಕ್ಕ ಬೋರ್ಡ್ ಅವ ಇಪ್ಪಡ. ಅಲ್ಲೊಂದು ಬೋರ್ಡ್ ಉಂಟು.
ಆಯ್ತು, ಬರ್ತಾಳೆ. ಅವ್ರು ಹೇಳಿ ಸರ್, ಇದರಲ್ಲಿ ಎರಡು ಎರಡು ವೆರೈಟಿ ಅಕ್ಕಿ ಇದೆ ಅಂತ ಹೇಳಿ. ಒಂದು ಡಿಫ್ರೆನ್ಸ್ ಇದರಲ್ಲಿ ಭಾರತ್
ಮ್ಯಾಪ್ಡ್ ಭಾರತ್ ರೈಸ್ ಐತ ಗೋಣಿ ಉಂಟು.
ನೆಕ್ಸ್ಟ್ ಸೀಲಿಂಗ್.
ಮೂರು ಲಾರಿ ಪ್ರೈವೇಟ್ ಭಾರತ್ ರೈಸ್. ಓಡಿ ಹೋಗುಣ.
ಸಾರಿ.
ಹೇಳಿ ಹೇಳಿ
ಪರ್ಮಿಷನ್ ಕೊಟ್ಟಿದ್ದಾರೆ.
ಎಲ್ಲಿದೆ? ಯಾವ್ದು ಪರ್ಮಿಷನ್?
ಆದ್ರೆ ನಮ್ಗೆ ಇಷ್ಟೇ ಕೊಡ್ತಾ ಇರೋದು. ಇದ್ರ ಪ್ರಕಾರ ನಾವೆಲ್ಲ ಕಡೆ ಮಾಡ್ಕೊಂಡು ಬಂದಿದ್ದೇವೆ ಈಗ.
ಎಲ್ಲಿಂದ ಮಾಡ್ಕೊಂಡು ಬಂದಿರೋದು?
ನಾವು ಹಾವೇರಿಯಿಂದ ಬಂದಿರೋದು. ಅದು ಫಸ್ಟ್ ಇಲ್ಲಿ ಬಂದಿದ್ದೇವೆ ನಾವು. ಈಗ ಮೊದಲೆಲ್ಲ ಮಾರಿದ್ದೇವೆ ನಾವು.
ಯಾರು ಪರ್ಮಿಷನ್ ಕೊಟ್ಟಿರೋದು?
ನಮ್ಮ ಕಂಪನಿಯಿಂದ ನಮ್ಗೆ ಕಳಿಸ್ತಾರೆ.
ಯಾವ ಕಂಪನಿ? ಯಾವ ಕಂಪನಿ?
ಡಾಕ್ಯುಮೆಂಟ್ಸ್ ಮೊಬೈಲ್ ಎಲ್ಲ ಬಿಟ್ಟಿದ್ರು, ಮೊಬೈಲ್ ಇಟ್ಕೊಂಡಿದ್ದಾರೆ.
ಮೊಬೈಲ್ ಹಾಕೊಂಡು ಕೊಡ ಪೊಲೀಸ್.
ಪಾಸ್ ಇದೆ ಸರ್, ಬಿಟ್ಟಿದ್ದಾರೆ.
ಮೊಬೈಲ್ ಹಾಕಿರುತ್ತೆ ಪಾಸು.
ಗಾಡಿಲಿ ಕೊಡ್ಲಿಲ್ಲ ಅವರು ನಮಗೆ. ಯಾರು ಕಿರಿಕಿರಿ ಮೇಡಮ್ ಮಾಡಿ ಅಂತ ಹೇಳ್ತಿದ್ರು. ಎಲ್ಲ ಕಡೆ ಮಾಡ್ಕೊಂಡು ಬಂದಿದ್ದಾರೆ.
ಯಾರು ಗಾಡಿ ನಿಮ್ದು?
ಓನರ್ ಅಲ್ಲ ಸರ್, ನಾನು ಕೆಲಸ ಮಾಡೋಣ.
ಗಾಡಿ ಯಾರು?
ಓನರ್ ಅವ್ರದ್ದೇ ಗಾಡಿ, ಅವ್ರದ್ದೇ ಮಾಲು.
ಯಾರು ಏನದು ಕಂಪನಿ?
PK Malagi Agrotech industries ಅಂತ ಹೇಳಿ ಹಾವೇರಿ ಡಿಸ್ಟಿಕ್ ಅಕ್ಕಿಯಲ್ಲೂರಲ್ಲಿ ಇದೆ.
ಈಗ ಎಲ್ಲಿ ಕಳಿಸ್ತಿರೋದು?
ಇಲ್ಲಿ ನಮ್ಗೆ ಇಲ್ಲಿ ಕಳಿಸಿದ್ರು.
PK Malige.
PK Malagi sir, MALAGI. ಇದರಲ್ಲಿ ಉಂಟು ಲಾರಿಯಲ್ಲಿ.
ಹಲೋ, ಎಲ್ಲಿಗೆ? ಇಲ್ಲಿಗೆ ಅಂದ್ರೆ ಎಲ್ಲಿಗೆ ಅಂತ ಅಡ್ರೆಸ್ ಎಲ್ಲಿಗೆ, ಎಲ್ಲಿ ಕಳಿಸಿರೋದು?
ಅಂದ್ರೆ ಆಲ್ ಕರ್ನಾಟಕ ಎಲ್ಲಿ ಸೇಲ್ ಮಾಡೋದು ಅಂತ ಹೇಳಿದ್ದಾರೆ. ಮತ್ತೆ ನಾವೆಲ್ಲ ಸೇಲ್ ಮಾಡಿದ್ದೇವೆ ನಾವು.
ಲಾರಿಯಲ್ಲಿ ಅಂಗಡಿಯಲ್ಲಿ ಸೇಲ್ ಲಾರಿ
ಮೊದಲೆಲ್ಲ ಮಾಡಿದ್ವಿ ಸರ್.
ಹಲೋ ಸರ್, ಬಂದು ಬನ್ನಿ.
ಮಾಡ್ಬೋದು, ಹಂಗೆ ಮಾಡ್ಬೋದು ಅನ್ನೋದು
ಓಕೆ.
ಅದನ್ನ ಹೇಳಿ, ಮಾಡಿದ್ರೆ ಮಾಡ್ತಾರೆ, ಹಿಂಗೆ ಮಾಡಿದ್ವಿ ಹಿಂಗೂ ಮಾಡ್ತೀವಿ ಅಲ್ಲ.
ಆರೆ ಮಲ್ಪ ಅಂದು ಮೂಲು ಮಲ್ಪರ ಐತೆ. ಆರ್ನಾಯ್ಕ ಕರ್ಬೋದು. ಓಕೆ ಸರಿ, ಹಿಂಗೆ ವಿಡಿಯೋ ದಾರ ಬೋರ್ಡ್ ಆಗುತ್ತೆ ಲೋಗೊಂಡು ಲೋಗೊಂಡು. ಓಕೆ ಓಕೆ ಓಕೆ, ಮೈಕೊಂಡು ಮೈಕೊಂಡು. ಸರಿ, ಓಕೆ ಓಕೆ ಓಕೆ. ಓಯ್.
ಎಷ್ಟೊಂದು ಕಡೆಯಿಂದ ಬರುತ್ತೆ.
ಪ್ರತೀಕ್ಷಾ, ಸಮೀಕ್ಷಾ ಐಕೊಂಡು ಲಿಂಕ್.
ಎಲ್ಲಪ್ಪ ಅದು?
ಸ್ವಲ್ಪ.
ಗೋಡೌನ್.
ಹಲೋ ಸರ್, ಬನ್ನಿ. ಇನ್ವಾಯ್ಸ್ ಹಲೋ ಸರ್, ಇದು ಇನ್ವಾಯ್ಸ್ ಎಲ್ಲಿದೆ?
ಲೆಕ್ಕ ಬೇಕಲ್ಲ, ಎಷ್ಟು ಕೊಟ್ಟಿದ್ದೀನಿ ಅಂತ ಲಾರಿಲಿ ಕೊಡ್ತಾರ.
ಎಲ್ಲ ಡಾಕ್ಯುಮೆಂಟ್ ನೀವು ಕಳಿಸ್ಬೇಕಲ್ಲ. ಯಾವ್ದು ಇದು ಅಕ್ಕಿ ಗೊತ್ತಲ್ವಾ, ಅಗತ್ಯ ವಸ್ತು ಅಂತ. ನೀವು ಲಾರಿಯಲ್ಲೇ ಕಳಿಸ್ಬೇಕಲ್ಲ ಎಲ್ಲ.
ಅಂಥದ್ದೇನು ಮಾಡಿಲ್ಲ ಇವಾಗ. ನೀವು ಅದನ್ನ ಚೇಂಜ್ ಮಾಡಿ ಇವಾಗ. ಕೆಲಸ ಮಾಡು. ಒಂದ್ ನಿಮಿಷ, ಒಂದ್ ನಿಮಿಷ, ತಹಶೀಲ್ದಾರ್. ಕೆಲಸ ಮಾಡು. ಬ್ರೇಕಿಂಗ್ ಗ್ರೌಂಡ್. ಹಲೋ, ನೀವು ಈ ತರ ಅಕ್ಕಿ ಭಾರತ್ ರೈಸ್ ಎಲ್ಲ ಶಾಪ್ಸ್ ಅಲ್ಲಿ ಕೊಡ್ಬೇಕಲ್ವಾ? ನೀವು ಲಾರಿಯಲ್ಲಿ ಮಾರ್ಕೊಂಡು ಹೋಗಕ್ ಯಾರು ಹೇಳಿರೋದು? ಎಲ್ಲಿದೆ ಅದು ದಾಖಲೆ? ಅದನ್ನೆಲ್ಲ ತೋರಿಸ್ಬೇಕಲ್ಲ. ಯಾರು ಏನು ಮಾಡಿಲ್ಲ. ಯಾರಾದ್ರೂ ಏನು ಮಾಡಿದ್ರೆ
ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ. ಇಲ್ಲಪ್ಪ. ನೋಡಿ, ಅದು ಹೀಗೆ ನೀವು ಮೊಬೈಲ್ ಅಲ್ಲಿ ಮಾತಾಡುವಾಗ ಕೈ ಜಂಟಿದೆ.
ಆಯ್ತು.
ನಾನು ಮೊಬೈಲ್ ಅಲ್ಲಿ ನಿಮ್ಮ ಕ್ಯಾಶ್ ಇಟ್ಟಿರ್ಲಿಲ್ಲ.
ಆಯ್ತು ಬಿಡ್ರಿ. ಹಾ, ಹೇಳಿ ಹೇಳಿ.
ಅಲ್ಲಿಗೆ ಮುಗೀತಲ್ಲ, ನಿಮಗೆ ಯಾರು ಹೊಡಿಲಿಲ್ಲ ಸರ್.
ಆಯ್ತು.
ಮತ್ತೆ ಸುಳ್ಳು ಬಾರ್ದು.
ಯಾವ್ದು ನಫೆಡ್? ಏ, ನಫೆಡ್ ವೆಬ್ಸೈಟ್ ತಕ್ಕೊಡು. ವೆಬ್ಸೈಟ್ ಹೇಗೆ ಬರುತ್ತೆ ನಿಂಗೆ?
ಕಡೆ ಇಡ್ತೀನಿ ಹಾಕು.
ಸ್ಟೇಷನ್ಗೆ ಅದು ವೆಬ್ಸೈಟ್ ತೋರ್ಸಪ್ಪ. ತೆಗಿ. ನಿಮ್ ಗಾಡಿ ನಂಬರ್ ಹಾಕು. ಎಲ್ಲಿಂದ ಎಲ್ಲಿಗೆ, ಎಷ್ಟು ಲೋಡು, ಏನು ಏನು ಹಾಕ್ಬೇಕದ್ರ ಡೀಟೇಲ್ಸ್. ಆಯ್ತು, ನಿಮ್ ಗಾಡಿ ಪರ್ಮಿಷನ್ ಇದೆ. ಆಯ್ತು.
ಯಾರು ಕೊಡ್ಲಿಕ್ಕೆ? ಕಾವೇರಿಂದ ಒಂದು ಇಲ್ಲಿ
ಎಂಟ್ರಿ ಮಾಡಪ್ಪ. A27C 6204. ಎಲ್ಲಿದೆ 6204?
ಬೆಳಗ್ಗೆ ಅಪ್ಲೋಡ್ ಆಗಿದೆ ಸರ್,
ಆಯ್ತು, ಇದು ಅಪ್ಲೋಡ್ ಆಗಿರೋದು ಎಲ್ಲಿದೆ? ಅದು ವಾಟ್ಸಪ್ ಕಳಿಸಿದಾರೆ.
ಬೆಳಗ್ಗೆ ಅಪ್ಲೋಡ್
ಹೇಳಿ ಹೇಳಿ, ನಾವು ಇಲ್ಲಿದ್ದೇನೆ. ಅದೇ ಇನ್ಸಿಡೆಂಟ್ ಆಗ್ತಾ ಇನ್ಸಿಡೆಂಟ್ ಅಲ್ಲ,
ಈಗ ಬೆಳಿಗ್ಗೆ ಡೌನ್ಲೋಡ್ ಮಾಡಿದ್ದಲ್ಲ.
ಗ್ರೂಪ್ ಒಳಗಡೆ ಇದು ಜಾಯಿನ್ ಆಗ್ತಾ ಇದ್ದೇನೆ, ಅದಕ್ಕೆ ಏನು ಅಂತ ಗೊತ್ತಿಲ್ಲ.
ಜನವನ್ನ ಬಾ ನಮ್ಮ
ಇಲ್ಲಿ ಗ್ರೂಪಲ್ಲಿ ಇದೆ ನೋಡಿ, ಇಲ್ಲಿ
ಓ ಜನವನ್ನ ನಮ್ಮ ಗ್ರೂಪ್ ಸೇರ್ಕೊ.
ಇಲ್ಲಿ ಇಲ್ಲಿ ಕೆಳಗಡೆ ಕೆಳಗಡೆ ಇಲ್ಲಿ ಇಲ್ಲಿ ಇಲ್ಲಿ
ಅಲ್ಲಿಗೆ ಹಾಕಿ ಬಸ್ ಸ್ಟೇಷನ್ಗೆ ಹಾಕಿ ಅವ್ರದ್ದೊಂದು ಏನೊಂದು ದಾಖಲೆ ಕೊಡ್ತಾರೆ.
ನನಗೆ
ಎಲೆಕ್ಷನ್.
ಈಗ ಬಂದು ಪರಿಶೀಲನೆ ಮಾಡಿದಿರಿ, ಏನ್ ಹೇಳ್ತೀರಿ?
ಈಗ ಈ ರೀತಿ ಏನೊಂದು ಪ್ರವೀಣ್ ಅನ್ನೋರು ನನಗೆ ಫೋನ್ ಮಾಡಿ ಈ ಥರ ಅಕ್ಕಿ ಸಿಕ್ಕಿದೆ ಅಂತ, ಗೌರ್ಮೆಂಟ್ ಅಕ್ಕಿ ಹಂಚ್ತಾ ಇದೆ ಅಂತ ಹೇಳಿ ಇದು ಮಾಡಿದ್ದಾರೆ. NFED ಇದರಿಂದ ಎಲ್ಲ ಅದೇ ಬ್ಯಾಗ್ಸ್ ಇದ್ದಾವೆ. ಅವರು ಏನು ಈ 29 ರುಪೀಸ್ ಅಕ್ಕಿ ಏನು ಅದ್ರ ಮೇಲೆ ಒಂದು ಮಾರ್ಕ್ಸ್ ಎಲ್ಲ ಇರುತ್ತೆ, ಅದ್ರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಂತೆ ವೆಬ್ಸೈಟಲ್ಲೂ ಅವರು ಈ ಗಾಡಿ ನಂಬರ್ದು ರಿಜಿಸ್ಟ್ರಾಗಿ ಇವತ್ತಿನ 15 ಜುಲೈಗೆ 2024ಗೆ 1000 ಬ್ಯಾಗ್ಸ್ ಅಂತ ಏನು ಅದರನ್ನು ಒಂದು ದಾಖಲೆ ತೋರಿಸಿರ್ತಾರೆ ವೆಬ್ಸೈಟ್ದು ಡೌನ್ಲೋಡೆಡ್. ಇದ್ರ ಬಗ್ಗೆ ಹೆಚ್ಚಿನದಾಗಿ ಅವರು ದಾಖಲೆ ಕೊಟ್ಟು ಬಿಡಿಸ್ಕೊಂಡು ಹೋಗ್ಬೇಕಾಗಿರೋದ್ರಿಂದ ಸ್ಟೇಷನ್ಗೆ ಈಗ ಈ ಕೇಸ್ ಕ್ರಿಯೇಟ್ ಆಗಬಾರ್ದು ಅಂತ ಸ್ಟೇಷನ್ಗೆ ಒಂದು ಅಲರ್ಟ್ ಮಾಡ್ತೀವಿ. ಇದು ನಮ್ಮ PDS ಅಕ್ಕಿ ಇರೋದಿಲ್ಲ, ನಮ್ಮ ಪಬ್ಲಿಕ್ ಡಿಸ್ಟ್ರಿಬ್ಯೂಷನಲ್ಲಿ ಏನು ಮಾರ್ತೀವಿ ಸ್ಟೇಟ್ದು ಅದರದ್ದು ಇರೋಲ್ಲ ಇದು.
ಅದಲ್ಲ.
ಅದಲ್ಲ ಅದಲ್ಲ. ಈ ಎಲ್ಲ ಬ್ಯಾಗ್ಸು ಒಂದೇ ರೀತಿ ಇರೋದು, 29 ರುಪೀಸ್ ಒಂದು ಅಕ್ಕಿ ಅದು. ಮತ್ತು ಅದು ಆ ಕಂಪ್ನಿನೂ ಏನಿದು PM ಮಳಿಗೆ ಅದರದ್ದು ರಿಜಿಸ್ಟರ್ಡ್ ಆಗಿದೆ, ಅದನ್ನೆಲ್ಲ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಅಫಿಷಿಯಲ್ಸ್ ಇರ್ತಾರೆ. ನಮ್ಮದು PDS ಅಕ್ಕಿ ಅಲ್ಲದೆ ಇರೋದ್ರಿಂದ ಅವರೇ ಬಂದು ಈಗ ಸ್ಟೇಷನಿಗೆ ಬಂದು ಅವ್ರಿಗೆ ಕಂಪ್ನಿಯವ್ರ ಕಡೆಯಿಂದ ಪ್ಲಸ್ ಅವ್ರ ಆಫೀಸರ್ಸ್ ಬಂದು ಚೆಕ್ ಮಾಡಿ ರಿಲೀಸ್ ಮಾಡ್ಕೊಂಡು ಹೋಗ್ಲಿ.
ಈಗ ಇಲ್ಲಿ ಉಂಟಾಗಿರುವಂತಹ ಗೊಂದಲಕ್ಕೆ ತಹಸೀಲ್ದಾರ್ ಬಂದರು. ತಹಸೀಲ್ದಾರ್ ಬಂದು ಅಕ್ಕಿಯನ್ನು ಪರಿಶೀಲನೆ ಮಾಡಿದ್ರು. ಅದರ ಜೊತೆಗೆ ಅವರ ಒಂದಷ್ಟು ವೆಬ್ಸೈಟ್ಗಳಲ್ಲಿ ಸರ್ಟಿಫಿಕೇಟ್ಗಳನ್ನು ಪರಿಶೀಲನೆ ಮಾಡಿ ಈ ಒಂದು ಸಂಸ್ಥೆ ಏನು ಎತ್ತ ಎನ್ನುವುದರ ಬಗ್ಗೆಯೂ ಕೂಡ ಒಂದು ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಈಗ ಅವರು ನೇಫೆಡ್ ಅಲ್ಲಿ ರಿಜಿಸ್ಟರ್ ಆಗಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಈಗ ಸೂಕ್ತ ಎಲ್ಲ ದಾಖಲೆಗಳನ್ನು ಕೊಟ್ಟು ಈ ಲಾರಿಯನ್ನು ಬಿಡಿಸ್ಕೊಂಡು ಹೋಗಬೇಕು. ಅಲ್ಲಿಯ ತನಕ ಲಾರಿಯನ್ನು ಸ್ಟೇಷನ್ಗೆ ಕಳುಹಿಸಿಕೊಡಲಾಗುವುದು ಅನ್ನುವಂಥದ್ದು ತಹಶೀಲ್ದಾರ್ ಹೇಳಿದ್ದಾರೆ. ಅದರ ಜೊತೆಗೆ ಅವರು ಮೇಲ್ನೋಟಕ್ಕೆ ಈ ಅಕ್ಕಿಯನ್ನು ಮಾರಾಟ ಮಾಡಬಹುದು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರಿಂದ ಜನರ ಗೊಂದಲ ಇನ್ನೂ ಕೂಡ ಇದೆ. ಯಾಕೆಂತಂದ್ರೆ ಒಂದು ಬ್ಯಾಗ್ನಲ್ಲಿ ಒಂದು ಕೋಡ್ ಇದೆ, ಇನ್ನೊಂದು ಬ್ಯಾಗ್ನಲ್ಲಿ ಇಲ್ಲ ಅನ್ನುವಂಥದ್ದು. ಆದ್ರಿಂದ ಆದಷ್ಟು ಬೇಗ ಇದನ್ನ ಈ ಡೌಟನ್ನು ಕ್ಲಿಯರ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಮನವಿ. ಜೊತೆಗೆ ಅದನ್ನು ಕ್ಲಿಯರ್ ಮಾಡ್ಕೊಂಡು ಬಿಡಿಸ್ಕೊಂಡು ಹೋಗ್ತಾರೆ ಅನ್ನುವಂಥ ಒಂದು ನಂಬಿಕೆ ಕೂಡ ನಮ್ಮಲ್ಲಿದೆ. ಸಂದೀಪ್ ಶೆಟ್ಟಿ ಜೊತೆಗೆ ದಾಮೋದರ ದೊಂಡಲೆ, Suddi news, Ujire.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Chetana's Beauty Lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.